ಇವತ್ತು ತುಂಬಾ ಸಿಂಪಲಾಗಿ ಸಖತ್ ಟೇಸ್ಟಿಯಾದ ಪನ್ನೀರ್ ಮಸಾಲ ಮಾಡುವ ಅಂತಿದ್ದೇನೆ. ಪನ್ನೀರ್ ಗಸಿ ಅಂತ ಹೇಳ್ಬೋದು. ಯಾಕೆಂದರೆ ಒಂದು ಒಳ್ಳೆ ಆರೋಗ್ಯಕರ ರೊಟ್ಟಿ ಮಾಡಿದ್ದೇನೆ. ಆ ರೊಟ್ಟಿ ತಿನ್ನಲಿಕ್ಕೆ ಅಷ್ಟೊಂದು ಟೇಸ್ಟ್ ಆಗೋದಿಲ್ಲ. ಈ ಗಸಿ ಒಳ್ಳೆದಿದ್ರೆ ಉಂಟಲ್ಲ, ಅಂಥ ರೊಟ್ಟಿ ಎಲ್ಲ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಅದಕ್ಕೆ ಮೊದಲಿಗೆ ಪನ್ನೀರ್ ತಗೊಂಡು ಅದನ್ನು ಬೇಕಾದ ಸೈಜಿಗೆ ಕಟ್ ಮಾಡಿಕೊಂಡ್ರೆ ಆಯಿತು.
ಈಗ ಪನ್ನೀರ್ ಕಟ್ ಮಾಡಿ ಆದ ನಂತರ ಒಂದು ಪ್ಯಾನ್ ತಗೊಂಡಿದ್ದೇನೆ. ಆ ಪ್ಯಾನಿಗೆ 1 ಸ್ಪೂನಷ್ಟು ತುಪ್ಪ, ಹಾಗೆಯೇ 1 ಸ್ಪೂನಷ್ಟು ಎಣ್ಣೆ. ತುಪ್ಪ ಎಣ್ಣೆ ಬಿಸಿ ಆದಮೇಲೆ ಪನ್ನೀರನ್ನು ಸ್ವಲ್ಪ ಫ್ರೈ ಮಾಡುವ. ಪನ್ನೀರ್ ಫ್ರೈ ಆದದ್ದು ಸಾಕು, ತೆಗೆಯುವ ಇದನ್ನು. ಅದೇ ಪ್ಯಾನಿಗೆ 1 ಸ್ಪೂನು ಎಣ್ಣೆ, ತುಪ್ಪ ಹಾಕುವ. ಈ ತುಪ್ಪಕ್ಕೆ 2 ಈರುಳ್ಳಿ ಪೇಸ್ಟ್, 2 ಟೊಮೆಟೊ ಪೇಸ್ಟ್, ಹಾಗೆಯೇ ಇದು ಚಿಲ್ಲಿ ಪೇಸ್ಟ್. ಖಾರಕ್ಕನುಸಾರವಾಗಿ ಚಿಲ್ಲಿ ಪೇಸ್ಟ್ ನೋಡ್ಕೊಂಡು ಹಾಕಿದರೆ ಆಯಿತು. ನಾನು 3 ಸ್ಪೂನಷ್ಟು ಚಿಲ್ಲಿ ಪೇಸ್ಟ್ ಹಾಕಿದ್ದೇನೆ. ಹಾಗೆ 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದರ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನ್ ಜೀರಿಗೆ ಹುಡಿ, ಒಂದು 3/4 ಸ್ಪೂನ್ ಕೊತ್ತಂಬರಿ ಹುಡಿ, ಅರ್ಧ ಸ್ಪೂನ್ ಗರಂ ಮಸಾಲೆ. ಇದರ ಮಸಾಲೆ ಎಲ್ಲ ಮಿಕ್ಸ್ ಆದಮೇಲೆ, ಮಸಾಲೆ ಹಾಕೋ ಮೊದಲು ಅದರ ಹಸಿ ವಾಸನೆ ಎಲ್ಲ ಹೋಗಬೇಕು. ಈಗ ಮಸಾಲೆ ಎಲ್ಲ ಮಿಕ್ಸ್ ಆದ ನಂತರ ಈ ಫ್ರೈ ಮಾಡಿಟ್ಟಂಥ ಪನ್ನೀರನ್ನು ಇದಕ್ಕೆ ಸೇರಿಸಿ ಮಿಕ್ಸ್ ಮಾಡುವ. ಇದು ಮಿಕ್ಸ್ ಆದಮೇಲೆ ಮಿಕ್ಸಿ ತೊಳೆದಂಥ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಇದನ್ನು ಮತ್ತೊಮ್ಮೆ ಮಿಕ್ಸ್ ಮಾಡುವ. ಉಪ್ಪೆಲ್ಲ ಚೆಕ್ ಮಾಡಿ ಒಂದು 2 ನಿಮಿಷ ಕುದಿಲಿಕ್ಕೆ ಬಿಡುವ. ಒಳ್ಳೆ ಕುದೀತಾ ಇದೆ, ಸಾಕು. ಚಪಾತಿ ರೊಟ್ಟಿಗೆಲ್ಲ ಈ ಥರ ಗ್ರೇವಿ ಇದ್ದರೆ ಒಳ್ಳೆದಾಗ್ತದೆ, ರೈಸಿಗೂ ಸೂಪರ್ ಆಗ್ತದೆ, ಮತ್ತು ತಣ್ಣಗಾಗುವ ಇನ್ನೂ ಕೂಡ ಗಟ್ಟಿ ಆಗ್ತದೆ. ಈಗ ಕೊನೆಗೆ ಇದಕ್ಕೆ 1 ಸ್ಪೂನ್ ಘೀ ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ಪನ್ನೀರ್ ಮಸಾಲ ರೆಡಿ ಆಯಿತು. ಟೇಸ್ಟಿ ಟೇಸ್ಟಿ ಪನ್ನೀರ್ ಮಸಾಲ. ಬೇಕಾದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸರ್ವ್ ಮಾಡುವಾಗ ಉದುರಿಸ್ಬೋದು. ಇಲ್ಲಿ ರೊಟ್ಟಿ ಮಾಡಿದ್ದೇನೆ.
ಆರೋಗ್ಯಕ್ಕೆ ಒಳ್ಳೇದು ಯಾವುದು ನೋಡಿ, ಅದು ಅಷ್ಟೊಂದು ಟೇಸ್ಟ್ ಇರೋದಿಲ್ಲ. ಹಾಗೆಯೇ ಈ ರೊಟ್ಟಿ ಕೂಡ ಅಷ್ಟೊಂದು ಟೇಸ್ಟಿ ಅಂತ ಅನಿಸೋದಿಲ್ಲ, ಆದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ರೀತಿ ಏನಾದರೂ ಗಸಿ, ಟೇಸ್ಟಿಯಾದ ಗಸಿ ಎಲ್ಲ ಇದ್ರೆ ಉಂಟಲ್ಲ, ಇಂಥ ಆರೋಗ್ಯಕರ ರೊಟ್ಟಿಯನ್ನು ಖುಷಿ ಖುಷಿಯಾಗಿ ಇಷ್ಟಪಟ್ಟು ತಿನ್ಬೋದು.